ಅಲ್ಲ ಕಣತೆ, ಹಿಂಗ್ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕಾಯ್ ಕೂತಿದ್ರಿ ನನ್ಗೆ? ನನಗೆ ಇರ್ಬೇಕಾ ಸಾಯ್ಬೇಕಾ?
ಏಯ್, ಏನ್ ಹೇಳ್ತಾ ಇದೀ ನೀನು?
ಅಲ್ಲ ಕಣತೆ, ನಿಮ್ಮ ಮಗನ್ಗೆ ಯಾಕಂತ ಮದುವೆ ಮಾಡಿದ್ರಿ ನೀವು? ಯಾಕೆ ಮದುವೆ ಮಾಡಿದ್ರಿ? ನಾನೇನು ಇರ್ಬೇಕು ಅನ್ಕೊಂಡಿದ್ರು, ಸಾಯ್ಬೇಕು ಅನ್ಕೊಂಡಿದ್ರು. ಒಂದ್ ತೊಟ್ಟು ವೀಸ ತಂದು ಹಾಕ್ಬಿಡಿ ಅತ್ತಾಗೆ, ಎಲ್ಲರೂ ನೆಮ್ಮದಿ ಇರೀವ್ರಿ.
ಮುಚ್ಚಬಿ ಬಾಯ, ಜಾಸ್ತಿ ಮಾತಾಡ. ಇಲ್ಲಿ ಯಾರು ಕುಟಿ ಹೇಳ್ತಾ ಇದೀನಿ ನೀನು? ಯಾರನ್ನೇ ಮದುವೆ ಮಾಡಕ್ ಹೋಗಿದಾರು ಕಂಡಿದ್ದೆ ನೀನು? ಕಂಡಿದ್ದ? ಭೋಗಳು ಅದು ಹೆಂಗ್ ಮಾತಾಡ್ತಾಳ ನೋಡು, ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮೂರ್ವತಿಯ.
ಆ, ಮತ್ತೆ ಇನ್ಯಾರವಳು? ಯಾಕೆ ಬಂದಿದ್ದಾಳ ಮನೇಲಿ?
ಕಂಡಿದ್ದ ನೀನು? ಕಂಡಿದ್ದೆ ನೀನು? ನಾನು ಹೋಗಿ ಮದುವೆ ಮಾಡ್ಕೊಂಡ್ ಬಂದಿರೋದೆ.
ಹ್ಮ್, ಮತ್ತೆ ಯಾರು ಹಂಗೆ ಕೊಟ್ಟಿಟ್ಟಾರೆ ಎಣ್ಣ? ನೀವು ಹೋಗ್ದಿರಿ.
ಬಾಯಿಗೆ ಬಂದಾಗ ಮಾತಾಡ ನೀನು, ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರುವತಿಯ. ನಚ್ಚ ಕೇಳು, ಅಕ್ಕಪಕ್ಕದವ್ರು ಕೇಳ್ಬಿಟ್ಟು ಮಾತಾಡು ನೀನು. ಏನ್ ಮಾತಾಡಿಯ ನೀನು? ನಂಗೆ ಹಣೆ ಬರ್ ಬಂದಿದ್ದದ? ಆ ನನ್ನ ಮಗ ಮಾಡಿರೋ ಸಾಕು ಹೋಗು. ಅಂಕಲ್ ಏನು ನಾನೇನು ಏನ್ ತೋರ್ಸ್ಕೊಂಡ್ ತಿಂದಿಲ್ಲ ಕಣ, ತಿಂದಿರೋಳು ನೀನು. ನಾನೇ ಕವನು ಮದುವೆ ಮಾಡಕ್ ಹೋಗೋಣ? ಆ ಕರ್ಮ ನನಗೆ ಯಾಕೆ? ಆ ಕರ್ಮ ನನಗೆ ಯಾಕೆ? ಏನ್ ಹೇಳ್ತಾ ಇದೀ? ಏನ್ ಮಾತಾಡ್ತಾ ಇದೀ ನೀನು? ಸರಿಯಾಗಿ ಹೇಳ್ತಾ ಇದೀ ನೀನುವೇ. ನಾನು ಇದೇನಪ್ಪ ಅಂತೀನಿ ನಾನು. ನನಗೆ ಯಾವ ಕೆಲಸ? ನನಗೆ ಕೆಲಸ ಇಲ್ವಾ ನಿನ್ ಗಂಡಂಗೆ ಹೆಣ್ಣು ನೋಡ್ಬಿಟ್ಟು ಮದುವೆ ಮಾಡಕ್ಕೆ? ಹೋಗು, ಮಾಡ್ಕೊ ಬಂದವನ ಅವನೇ. ನಾನೇನು ಹೇಳಕ್ ಹೋಗಿದ್ದಿಲ್ಲ.
ಹಂಗಲ್ಲ ಕಣತೆ, ನಾನು ನಿಮಗೆ ಮಾಡುತ್ತಿಲ್ವಾ? ನಿಮಗೆ ಮಟ್ಟಿತ್ತಿಲ್ವಾ? ನಾನು ಚೆನ್ನಾಗಿ ನೋಡ್ಕೊಂಡಿತ್ತಿಲ್ವಾ ನಿಮ್ಮನ್ನ? ಕಳಿಸ್ಬೇಕಾಗಿತ್ತು. ಅವ್ಳನ್ನ ಹೆಂಗ್ ಮನೆ ಒಳಗೆ ಸೇರ್ಸಿದ್ರಿ ನೀವು? ಮದುವೆ ಮಾಡ್ಕೊ ಬಂದ ತಾನೇ ನಿಮಗೆ ಮಾತು ಮೀರಿ. ನೀವು ಹೆಂಗ್ ಮನೆ ಒಳಗೆ ಸೇರ್ಸಿದ್ರಿ? ಸೇರ್ಸ್ಬಾರ್ದಾಗಿತ್ತು ನೀವು. ಬರ್ಲಲ್ಲಿ ಹೊಡೆದು ಕಳಿಸ್ಬೇಕಾಗಿತ್ತು ಅವಳಿಗೆ. ನನ್ಗೆ ಯಾಕೆ ಹಿಂಗ್ ಅನ್ಯಾಯ ಮೋಸ ಮಾಡಿದ್ರಿ ನೀವು? ನಿಮ್ಮನ್ನೇ ತಾಯಿ ಅನ್ಕೊಂಡಿದ್ದೆ ನಾನು.
ಅವ್ವ ಸಾಕನವ, ಸಾಕು ನಿನ್ನ ನಾಟಕ. ನಿನ್ನ ನಾಟಕಕ್ಕೆ ಬೆಂಕಿ ಕಂದ್ರೆ ಮುಚ್ಚು ಬಾಯ. ಯಾಕೆ ನಿಜ ಕಿನ್ಕೊಬಿಟ್ಟರು ನೀನು? ಹೇಗೆ ತೆಗಿಷ್ಟು ಬೆಂಕಿ ಕಾ ಅತ್ತೆ ಅನ್ಕೊಂಡು ಒಂದ್ ದಿವಸ ಆಸೆ ಮಾಡಿಲ್ಲ ನೀನು. ನೀನೇನ್ ಮಾತಾಡಿ ನೀನು? ನೀನೇನ್ ಮಾತಾಡಿಯ ನೀನು? ಯಾರು ತೀಟಕ್ಕಾಗಿದ ನಾನು ಹೋಗಿ ಕೇಳೋ ನಿನ್ ಗಂಡನ. ಇಲ್ಲೇನ್ ಮಾತಾಡಿ ನೀನು?
ಕಂಪ್ಲೇಂಟ್ ಕೊಡ್ತೀನಿ, ನ್ಯಾಯಕ್ಕೆ ಕೊಡ್ತೀನಿ. ನಾನು ಸುಮ್ಮನೆ ಬಿಟ್ಟುಡಕ್ಕಿಲ್ಲ. ಸಾಲ ಸೋಲ ಮಾಡಿ ಮನೆ ರೆಡಿ ಮಾಡ್ಸಿರೋಳು ನಾನು. ಇವಾಗ ಸಾಲ ಹೊತ್ಕೊಂಡು ತಿನ್ನಕ್ ನೆಮ್ದಿರ, ಉಣ್ಣಕ್ ನೆಮ್ದಿರ ಕಷ್ಟಪಡ್ತಾ ಕುಂತೀನಿ. ಅವ್ನು ನೋಡಿದ್ರೆ ಈಗ ಮದುವೆ ಮಾಡ್ಕೊಂಡು ಕರ್ಕೊಂಡ್ಬಂದ್ಬಿಟ್ಟು ಜಮ್ಮ ಅಂತ ಅವನಲ್ಲ. ಸರಿಯಾ, ನಿನ್ ಮಗ ಎಷ್ಟಮ್ಮ ಮಾಡಿದ ನನ್ಗೆ? ಏನ್ ಏನ್ ಮಾಡಿದ ಅಂತ ಏನ್ ಮಾಡ್ಸಾಕಾಗಿದನು? ನಾನು ಎಲ್ಲನೂ ಸಾಲ ಸೋಲ ಮೈ ಮ್ಯಾಗ ಹೊತ್ಕೊಂಡು ಇವತ್ತು ಸಾಯ್ತಾ ಕುಂತೀನಿಲ್ಲ. ಏನ್ ಮಾಡಿ ನೇತಾಕಿದನು?
ಏಯ್ ಮುಚ್ಚು. ಈಗ ಯಾಕೆ ನಂಗವೆಲ್ಲವ? ಯಾಕೆ ಸುದ್ದಿ ಕಟ್ಕೊಂಡು ನನ್ಗೇನು? ಆದಿ ಕಟ್ಕೊಂಡು ನನ್ಗೇನು? ಇಲ್ಲ ಬಾಣೆಸರು ಮಾಡ್ಕೊಂಡು ಉಂಟಿದ್ರಿ ಕರೆದ್ಬಿಟ್ಟಿತ್ತಿದ? ಇಲ್ಲ ಇನ್ನೊಂದೇನಾರು ಒಳ್ಳೆ ಕೇಟ ಮಾಡ್ಕೊಂಡು ತಿಂದ ಕೊಡ್ತಿದ್ರು, ಅಲ್ಲೇ ಕೂತಿದ್ರು ನೀವು ಇಕ್ತಿತ್ತಿಲ್ಲವ. ಈಗ ನೀವೇ ಸಾಲ ಮಾಡ್ಬಿಟ್ಟು ನನಗೆ ಮಾಡಿಲ್ಲ. ನನಗೇನಾರು ಮಾಡಿದೆ ಹೇಳೀಗ ಹೇಳು. ಏನೋ ನನಗೇನು ಎಡೆ ತೊಳಕು, ಕಿವಿಗೆ ಜುಮ್ಕಿ, ಕೈಗೆ ಬಳೆ ಏನೋ ಮಾಡಿಸ್ಕೊಟ್ಟಿದ್ದೀರಾ ಸಾಲ ಸೋಲ ಮಾಡಿ? ಅದಕ್ಕೂ ನನಗೂ ಸಂಬಂಧ ಇದ್ದದ? ಹಾಂ, ಏನೋ ಉಣ್ಕೊಂಡು ಮಾಡಿದ್ದ ದಪ್ಪ ದಿಪ್ಟಾಗಿ ಬೇಯಿಸಾಕಿದ್ದ ತಿನ್ಕೊಂಡಿದ್ದೆ. ನಿನ್ ಗಂಡ ಬೇಡ, ಅದು ಬೇಡ, ನಿನ್ನ ಮನೇಲೇ ಇರಬೇಡ ಅಂದ. ಹೆಂಗೋ ನಾನು ಹಳ್ಳಿ ಮೈ ಸಹಾಯ ಮಾಡಿಕ್ಕೆ ಮನೆ ಹಳೆ ಮನೆ ರೆಡಿ ಮಾಡ್ಕೊಂಡು ಯಾಕೋ ಕಾಲ ಕಳ್ಕೊಂಡು ನಾನು ಹೋಯ್ತವ್ನಿ. ಹೆಂಗೋ ನನ್ನ ಮಗಳಿರೋದಕ್ಕೆ ಆ ಹೋದಾಗ ಅಷ್ಟೋ ಇಷ್ಟೋ ಕಾಸು ಕೊಟ್ಟಿರೋದಕ್ಕೆ ಇವತ್ತು ನನ್ನ ಬಂಗಾರದ್ಕ ಹೋಯ್ತವ್ನಿ. ಅದು ಬಿಟ್ರೆ ಅವತ್ತಿಗೂ ನಿಮ್ಮ ಸವಾಸ ನನಗೆ ಬೇಡ, ಇವತ್ತಿಗೂ ಬೇಡ. ಅವತ್ತು ಕರ್ದ ಅವ ಬಾ, ಅವಳು ಹೋಗಿ ಎರಡು ತಿಂಗಳಾಗದೆ ಎಲ್ಲ ಅವಳೆ ಅಂತ ಗೊತ್ತಿಲ್ಲ. ನಾನು ಫೋನ್ ಹೋಗ್ದಾಗ ಮಾಡ್ಕೊಂಡವಳೆ. ಹಾಂ, ನನಗೆ ಬೇಡ ಅವಳು.
ಬಾ ಹೆಣ್ಣು ನೋಡಕ್ ಹೋಗದ ಅಂದೆ. ಲೋ, ನಾನು ಹೆಣ್ಣೆ ತಿರೋಳ್ಕಲ್ಲ, ನಾನು ಒಂದು ಹೆಣ್ಣು, ನಾನು ಅದಕ್ಕೆ ಒಪ್ಪಕ್ಕಿಲ್ಲ. ಎಂತೆ ಮದುವೆ ಅದಿ ಬತ್ತಾನೆ ಬತ್ತಾಳು ಸುಮ್ಕಿರಿ, ಇವತ್ತಲ್ಲ ನಾಳೆ ಬರ್ದಾನೆ ಎಲ್ಲೋದಳು, ಸಾಲು ಕೌತ್ಕೊಂಡು ಸಾಲು ಕೆದ್ಕೊಂಡು ಓದ್ಕೊಂಡು ಕೂತಾಳೆ, ಬರ್ದಾನೆ ಇದ್ದಾಳೆ, ಸುಮ್ಮನೆ ಇರಲ್ಲ ಅಂತ ನಾನು ಅವಳನ್ನ ಬಾಯಿ ಮುಚ್ಚಿಸ್ದೆ. ಹಂಗಂದಿದ್ಕೆ ನನ್ನ ಇಷ್ಟ, ನೀನು ಯಾವಾಗ ಕೇಳಕ್ಕೆ ಅಂದ. ಹೋಗು ನೀನು ಹಣೆ ಬರೋ ಒಂದು ಬೋಸ್ ಹೋಗು ಅಂತ ನಾನು ಬಿಟ್ಟಾಕ್ತೆ. ಏನು ಸಣ್ಣ ಇದನ್ನ ಇರಿಕಂತ ತಿರ್ಗಕ್ಕೆ? ಹಾ, ನಾನು ಹೇಳ್ಬೇಕು ಕೇಳಿದ್ರೆ ಇದ್ದ ನಾನು ಹಾಟ್ಕಳ ಓದ ಕಟ್ಕೊ ಬಂದ, ಅದಕ್ಕೂ ನನಗೂ ಸಂಬಂಧ ಇಲ್ಲವ. ನೀನು ಏನಾರು ಮಾಡ್ಕೊ, ಕಂಪ್ಲೇಂಟ್ನಾರು ಕೊಡು, ಇಲ್ಲ ಪಟೇಲಪ್ಪನ್ಗಾರು ಒಪ್ಸು, ಏನಾರು ಮಾಡ್ಕೊ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನ್ನಂತೂ ಈ ಮಧ್ಯಕ್ಕೆ ಸಿಗಿಸ್ಕೊಳಕ್ಕೆ ಹೋಗ್ಬೇಡ ನೀನು. ನಾನು ಸುದ್ದಿಗಿದ್ದಿಗೆ ಬಂದ್ರು ಮಾತ್ರ ಸರಿಯಾದ ಕೆಲಸನೇ ಮಾಡೋದು. ಬರ್ಲ ಸೇವೆ ಎಕಡ ಸೇವೆ ಮಾಡ್ಬಿಡ್ತೀನಿ ನಾನು. ಇಲ್ಲಿ ಗಂಟು ನೋಡಿ ನೋಡಿ ಸಾಕಾಗದೆ ಸೈಸಿ ಸೈಸಿ ಸರಿಯಾದ ಕೆಲಸನೇ ಮಾಡೋದು ಮಾಡೋದು ಮಾಡ್ತಾವ.
ಅಲ್ಲ ಕಣತೆ, ಇವ್ರೇನೋ ಸಾಲ ಹೊತ್ಕೊಂಡಲ್ಲ ನಾನು ನಾನು ಯಾಕೆ ಮನೆ ರೆಡಿ ಮಾಡ್ಸಿದ್ದು? ಚಿನ್ನುಗಾಯ್ತದೆ ಅಂತ ತಾನೇ, ಚಿನ್ನುಗಾಯ್ತದೆ ಅನ್ಬಿಟ್ಟಲ್ವ ನಾನು ಮಾಡ್ಸಿದ್ದು ಮನೆಯ.
ಏ ಯಾರು ತಿಡು ಮಾಡಿದ್ದೆ ಅಂತ ಹೇಳಿ ನೀವು ಗಂಟ ಇನ್ನೇನು ಹೇಳಾರ ನಿನಗೆ? ಆ ಅವೆಣ್ಣಂತ ಸಾಲ ಎತ್ತಿಸ್ಕೊಂಡು ನೀನು ಮನೆ ರೆಡಿ ಮಾಡಿಸ್ಬೇಕಾಗಿತ್ತು. ಏನಾಗಿತ್ತು ಮನೆ? ಏನಾಗಿತ್ತು? ಓ, ಇವಳು ಮಾಡ್ಸಕ್ಕೆ ಹೇಳಿದೆ ನಾನು, ಸಾಲ ಸೋಲ ಮಾಡ್ಕೊಂಡು ಮೈ ಮೇಲೆ ಕೆಳ್ಕೊಂಡ್ರವ ಅಂತ. ಹ್ಮ್ ಹಾಡಿ ಚೋಡಿ ಆಡಕ್ಕೆ ನನ್ನ ಮೇಲೆ ನನ್ನ ಮೇಲೆ ದಿದ್ದ ನಿಂತ್ಕೊಂಡ್ರೆ ನಂದೇನು ಅಲ್ಸ್ಕೋಬೇಕು? ಇವ ಸತ್ರು ನನ್ನ ಮಕ್ಳು ಯಾರನ್ನ ಸಾಕ್ಬೇಕು, ಯಾರನ್ನ ಸಲ್ಬೇಕು? ಹಾಂ, ನಿನಗೆ ಯಾರು ಇರ್ಬೇಕಾಗಿತ್ತು ನಿನಗೆ? ಅವೆಲ್ಲ ನನಗೆ ಗೊತ್ತಿಲ್ಲ ಕಣವ. ನಿಮ್ಮ ನಿಮ್ಮ ಇಷ್ಟ, ನೀವು ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಇಲ್ಲ ನಿಂತ ಹೊತ್ತು ನೂರು ಕಿತ್ಕೊಂಡು ತಿಂದಿಲ್ಲ, ಇಲ್ಲ ಅವನ್ತ ಹೊತ್ತು ನೂರು ನಮ್ಮವ್ವ ಎರಡು ಕ್ಯಾಕತ್ತಲ್ಲ ಅಂದ್ಬಿಟ್ಟು ಅವನೊಂದು ಹತ್ತು ರೂಪಾಯಿ ತಕವ, ಒಂದು ಎರೆ ತಕೋ, ಒಂದು ಅರಕೆ ತಕೋ ಅಂತಲೂ ಕೊಟ್ಟಿಲ್ಲವ. ನಿಮ್ಮ ಋಣಗಳ ಮೇಲೆ ನಾವು ಇಲ್ಲಕ್ಕೂ ಇಲ್ಲ, ಸರಿಯಾ? ಹೆಂಗೋ ನಮ್ಮ ಪಾಡ ನಾವು ಒತ್ತುತ್ತೀವಿ, ನಿಮ್ಮ ಪಾಡ ನೀವು ಇದ್ದಿರೋ ಇಲ್ಲ ಹೊಡ್ದಾಡ್ಕೊಂಡಿರೋ ಏನಾರು ಮಾಡ್ಕೋಗಿ. ನನಗೇನು ನನಗೇನು ಎರಡು ತಿಂಗಳಿಂದ ಪತ್ತಿಲ್ದಾನೆ ಓದೋಳು ನೀನು, ಇವತ್ತು ದುಃಖದಂಗೆ ಬಂದಿದ್ಯಲ್ಲ. ಹಾಂ, ಅವನು ಕಾಯ್ಕೊಂಡು ಕಾಯ್ಕೊಂಡು ಕೂತ್ಕೊಂಡ ನಿನ್ನ ಗೊತ್ತಿತ್ತಿಲ್ವಾ? ಫೋನ್ ಮಾಡ್ಬಿಟ್ಟು ಹೇಳಿದೆ ನೀನು, ಇಂಥ ಇವನಿಗೆ ಮರೆ ಹಿಂಗೆ ಕಷ್ಟ ಆಗದೆ ಹಿಂಗೆ ಸಾಲ ಸೋಲ್ದವ್ರು ಅರ್ಥ ಇರ್ತೀನಿ, ಒಂದು ದಿವಸ ಬಿಟ್ಕೊಂಡು ಬರ್ತೀನಿ ಅಂತ ಗಂಡಂಗೆ ಒಂದು ಧೈರ್ಯ ಹೇಳುವೆ ನೀನು. ಅದಲ್ದನೇ ಸ್ವಿಚ್ ಆಫ್ ಮಾಡ್ಕೊಬಿಟ್ಟು ಫೋನ್ ಹೋಗ್ದಂಗೆ ಮಾಡ್ಕೊಬಿಟ್ರೆ.
ಅಲ್ಲ ಕರತೆ, ನಾನು ಚಿನ್ನುಗಾಯ್ತದೆ ಅಂದ್ಬಿಟ್ಟು ಮನೆ ರೆಡಿ ಮಾಡ್ಸಿದ್ದು ಹತ್ತು ಲಕ್ಷ ಖರ್ಚು ಮಾಡೀನಿ. ಎಲ್ಲರೂ ಹೊಸ ಹೊಸ ಪದಾರ್ಥ ತಂದು ಮಡ್ಗೀನಿ. ಈಗ ಅವಳು ಮಜಾ ಮಾಡ್ಕೊಂಡಿರ್ಲಿ ಅಂತವ, ನಾನ್ ಮಾತ್ರ ಮನೆ ಒಳಗೆ ಇರಕ್ ಬಿಡಕ್ಕಿಲ್ಲ ಅವಳನ್ನ.
ಏನಾರು ಮಾಡ್ಕೊ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ನೀನು ಹೇಳ್ತಾ ಇಲ್ವಾ? ನೀನಾರೇ ಇರು, ಅವನಾರೇ ಬಿಟ್ಬಿಟ್ಟು ಹೋಗು, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಕೇಳಿದ್ಕೆ ನಾನು ಅಲ್ಲೇ ಹೇಳ್ಬಿಟ್ಟೆ ಅವನಿಗೆ, ನಾನು ಅದಕ್ಕೂ ನನಗೂ ಸಂಬಂಧ ಇಲ್ಲ ಕಲ, ನೀನು ಕಟ್ಕೊ ಬಂದ್ರು ಅದಕ್ಕೂ ನಂಗೆ ಸಂಬಂಧ ಇಲ್ಲ ಅಂತ ಅಂದೀನಿ, ಸರಿಯಾ? ನೀನು ತಲೆ ಕೆಡ್ಸ್ಕೊಬೇಡ, ನಂಗೆ ತಲೆ ಕೆಡ್ಸ್ಬೇಡ. ನೀನು ನಿಮ್ಗಿಷ್ಟ ಏನೇನು ಬೇಕು ಹೆಂಗೆ ಹೆಂಗೆ ಮಾಡಬೇಕು ಮಾಡ್ಕೊಳ್ಳಿ. ಇಲ್ಲಿ ಗಂಟು ನಿಮ್ಮ ನಿಮ್ಮ ಇಷ್ಟ ಬಂದಾಗೆ ಅಲ್ಲಿ ಹೋಗೋ ಮಾಡ್ಕೊಂಡಿರೋದು. ಈಗೇನು ಈಗೇನು ಪೆಸಲು ಹೆಂಗೆ ಬೇಕು ನೀವು ಮಾಡ್ಕೊಳ್ಳಿ. ನಾನು ಹೇಳೋದು ಮಾತು ತರ್ಸಕ್ಕೆ ಸಾಲ ಮಾಡಿ ರೆಡಿ ಮಾಡಿಸ್ತೀನಿ ಅಂತಿದೆಯಲ್ಲ, ಯಾಕೆ ಹೋದೆ ನೀನು? ಯಾಕೆ ಹೋಗ್ಬೇಕಾಗಿತ್ತು? ದಿವ್ಸಕ್ಕೆ ಒಂದೊಂದು ಸಾವಿರ ರೂಪಾಯಿ ತಂದು ಕೊಡ್ತೀನಲ್ಲ, ಮುಳುಗಿ ಬಿಗಿಯಾಗಿ ಕಟ್ಕೊಂಡು ಹೋಗುವೆ ಸಾಂಗವ ನೀನು ಕಟ್ಬೇಕಾಗಿತ್ತು.
ತಿಂಗಳಿಗೆ ನಲ್ವತ್ತೈವತ್ತು ಸಾವಿರ ದುಡ್ಡು ಕಟ್ಬೇಕು.
ಅದಕ್ಕೆ ಕಣವ ಹೇಳೋದು, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಅಂದ್ಬಿಟ್ಟು ಇಲ್ಲಿ ನಿಗ್ರಕ್ಕೆ ಹೋದ್ರೆ ಹಂಗೆ ಕೆಳಗೆ ಬಿದ್ದು ನಡ ಮುರ್ಕೊಳ್ಳೋದು. ಯಾವತ್ತುವೇ ಇದ್ದಂಗಿರ್ಬೇಕು. ಏನಾಗಿತ್ತು ಮನೆ ಅಷ್ಟು ಚೆನ್ನಾಗಿತ್ತಲ್ಲ. ನಾನು ಕುಟ ಆಡಿ ಚೋಡಿ ಆಡಕ್ಕೆ ಹೋದ್ರೆ ಇವತ್ತು ಹೆಂಗ್ತಿ ಕಳ್ಸ್ಕತ್ತು ನೋಡ್ದ. ಏನಾರು ಮಾಡ್ಕೊಬ್ರವ, ನಮಗೆ ಸುಮ್ಮನೆ ತಲೆಗೆ ಕೇಳಿಸ್ಬೇಡಿ, ಸರಿಯಾ? ಅದೇನು ಮಾಡ್ಬೇಕು ಮಾಡ್ಕೋಗು, ನಾವೇನು ಇದ್ಕು ನನಗೆ ಏನು ಸಂಬಂಧ ಇದೆ ಅದು? ನನಗೇನು ಕೇಳೋಗ ಅವನೇ ಹಿಡ್ಕೊ ಕತ್ಲು ಪಟ್ಟಿಯ, ನಿಮ್ಮ ಅವ್ವ ಬಂದಿದ್ಲ ಅಂತ ಕೇಳ್ಬಿಟ್ಟು ಹ್ಞೂ ಅನ್ಸ್ಬಿಡು. ನೀನು ಏನು ಮಾಡು, ನಾನು ನಿನ್ನೆ ಯಾ ನೀನು ಯಾಕೆ ಬಿಚ್ಕೊ ಹೊಡಿ, ನಾನು ಏನೋ ಅನ್ನಕ್ಕಿಲ್ಲ. ನಾನು ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಒಬ್ಳು ಎಣ್ಣೆ ಎತ್ತಿರೋಳೆಯ ಓಲಾ ಇನ್ನೊಂದು ಮದುವೆ ಅಲ್ಲ ಹೇಳ್ಕೊಡೋಷ್ಟು ಕಟ್ಟಿಗೆ ನಾನಲ್ಲ, ಸರಿಯಾ?
ಹಂಗೆಲ್ಲ ಕನ್ನತೆ ಬತ್ತೆ ಬನ್ನಿ, ಹೋಗದ ನ್ಯಾಯ ಕೊಡದ ಬನ್ನಿ ಪಟಲಪ್ಪಂತಕ್ಕೆ. ನಾನು ಸೊಸೆಗೆ ಹಿಂಗೆ ಅನ್ಯಾಯ ಆಗದೆ ಅನ್ಕೊಂಡು ನೀವು ನನ್ನ ಜೊತೆ ಬನ್ನಿ, ನೀವು ನೀವು ಬಂದು ಕೂತ್ಕೊಳ್ಳಿ ಸಾಕು, ನನಗೊಂದು ಧೈರ್ಯ ಇರ್ತದೆ.
ಇಂಥ ಸಮಾಜದಲ್ಲಿ ನನ್ನ ಕೈ ಬಿಡಬೇಡಿ ನೀವು.
ಬರಕಿಲ್ಲ ಬರಕಿಲ್ಲ ಬರಕಿಲ್ಲ, ನಾನು ನಿನ್ನ ಕಡೆಗೂ ಬರಕಿಲ್ಲ, ಅವ್ರ ಕಡೆಗೂ ನಾನು ಬರಕಿಲ್ಲ. ಯಾವತ್ತು ನನ್ನ ಮಗ ತಾರೀಕು ಕಟ್ಟುದ್ನೋ ಅವತ್ತಿಗೆ ನಮ್ಮ ಮನೆ ಸೊಸೆ ಆದ್ಲು ಅವಳುವೆ. ಈಗ ಬಿಟ್ಟುಡೋನಕ್ಕದ? ಹಾಂ, ಈಗ ಕರ್ಕ ಬಂದು ಹೆಚ್ಚು ಕಮ್ಮಿ ಹದಿನೈದು ಆಯ್ತಲ್ಲ, ಬಂದು ಸೇರ್ಕ ಕರ್ಕ ಬಂದು ಇಸ್ಕೊಂಡವನೇ ಮದುವೆ ಮಾಡ್ಕೊಂಡು ಈಗ ಬಿಟ್ಟುಡ್ಲ ಅನ್ನಕ್ಕದ? ಅವೆಲ್ಲ ಆಯ್ಕಿಲ್ಲವ. ನಿಮ್ಮ ನಿಮ್ಮ ಇಷ್ಟ ಇಲ್ಲ, ಇಬ್ರು ಹೊಂದಾಣಿಕೆ ಮಾಡ್ಕೊಂಡಿರ್ಬೋದು ಇಲ್ವಾ? ನಿಮ್ಮ ಇಷ್ಟ ಹೆಂಗ್ ಬೇಕು ಹಂಗಿರೋಗಿ.
ಹ್ಞೂ ಪರವಾಗಿಲ್ವಲ್ಲ, ಒಂದ್ ಅಡ್ಗೆ ಮಾಡ್ಕೊಂಡಿರ್ತೀನಿ, ಒಂದ್ ಅಡ್ಗೆ ನನ್ಗೆ ಗೊತ್ತು ಎಲ್ಲವ. ನೀವು ಪ್ಲಾನ್ ಮಾಡೇ ಮಾಡ್ತಿರೋದು ಅಂತಾರೆ, ದಡ್ಡಿ ಇರೋದನು. ನಮ್ ಕಣ್ಣಲ್ಲಿ ಕಣ್ಣೀರು ಹಾಕ್ತವ್ರು ಉತ್ತರ ಹಾಕಿಲ್ಲ, ಯಾಕೆ ಕೊಟ್ಟೋಯ್ತಾರೆ?
ಯಾರು ಹೋಗಿ ಹಾಕೊಟ್ಟೋಲ್ಲ ಹಾಕು. ನನಗೇನು ಹೇಳ್ತಾ ಇದ್ದಿ? ಸೊರ್ರೆ ಗೆಲ್ಸ್ಬಿಡ್ತೀನಿ ಮರುವದಿಯ ಲೋಪರ್ ಗುಡ್ಸಟಿ. ಎರಡು ತಿಂಗಳು ಎಲ್ಲಿ ಹೋಗಿದ್ದೆ ನೀನು? ಅಂತವಳಾಗಿರ್ ನೀನು ಗಂಡ ಮನೆ ಇರ್ಬೇಕಾಗಿತ್ತು ನೀನು. ಕಷ್ಟ ಸುಖ ಅನ್ಭವಿಸ್ಕೊಂಡು ಊರು ತಿರ್ಕೊಂಡು ಅವ್ರ ಚಾಡಿ ಹಾಕೊಂಡು ಯಾಕೆ ಎಸದೇರ್ ಮನೆಗೆ ಹೋಗಿದ್ದೆ ನೀನು? ಕೇಸ್ ಹಾಕ್ಸ್ಬಿಟ್ಟು ಇವತ್ತು ಅವ್ರ ಮನೇಲಿ ಯಾವ ಥರ ಕಲ್ಸೋಗಿತ್ತು ಗೊತ್ತಾ? ಯಾಕೆ ನೀನು ಯಾವ ಲಾಯರ್ ಕಂಡಿದ್ದಿ ನೀನು? ಯಾವ ಇತ್ಕೊಂಡಿದ್ದಿ ನೀನು? ಊರು ಸುತ್ಕೊಂಡು ಅವ್ರ ಮನೆಗೆ ಹೋಗಿ ಅವ್ರಿಗೆ ಕೇಸ್ ಹಾಕ್ಸಿ ನೋಟಿಸ್ ಬಂದಿತ್ತು ಅದು ಗೊತ್ತಾ? ಹಾ, ಏನಂದ್ಲು ಗೊತ್ತಾ? ಯಾಸೋದಿ ಕಮಲಕ್ಕ ಮಾಡ್ಸಿದ್ದು ಅಂದ್ಲು. ಸಿಕ್ಕು ನಿಂಗಮ್ಮನ ಕೈಲಿ ಇಳಿಸ್ತಾಳೆ, ಸರಿಯಾಗಿ ಗಾಚಾರ ಬಿಡಿಸ್ತಾಳೆ ನೋಡಿವಂತೆ. ಏ ಒಂದೊಂದು ಮಾಡಿರ ಒಂದೊಂದು ಮಾಡಿರ ಎಷ್ಟು ಗಿಳಿ ಗೆಳಂಗೆ ಹೇಳ್ದೆ, ಬೇಡ ಕಲೆ ಬೇಡ ಕಲೆ, ನೀನು ಬರೀ ತೊಟ್ಕು ಬುದ್ಧಿಯ ಬುಡು ಬುಡು ಮನೆ ಉದ್ಧಾರ ಆಯ್ತದೆ ಅಂತ. ಇಲ್ಲಿಂದ ಅಲ್ಲಿ ಗಂಟಿಸ್ತಾಳೆ, ಅಲ್ಲಿಂದ ಇಲ್ಲಿ ಗಂಟಿಸ್ತಾಳೆ. ಇವತ್ತು ಸರಿಯಾಗಿ ಅದೇ ಹೋಗಿ ಅನ್ಭವಿಸೋಗು. ನೀನು ಹಾಳಾಗದಲ್ದಾನೆ ಯಾವ ಹೆಣ್ಣು ಹಾಳು ಮಾಡ್ತಾ ಕುಂತಿದ್ಯಲ್ಲ, ಎಲ್ಲಿ ಇರ್ಸಿದ ಎಷ್ಟು ದಿವಸ ನೀನು? ಎಲ್ಲ ನಿನ್ನ ಎಲ್ಲ ಅವಳು ಎಲ್ಲ ಚಿನ್ನು
ಎಲ್ಲೋ ಅವಳೆ ಬಿಡಿ, ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಬಿಡತ್ತೆ ಅಂತ್ಯರಾಗಿರ್ ನೀವು. ಮಗನ ಮದುವೆ ತಡೀವರಿ. ನನ್ನ ಮೊಮ್ಮಗಳು ಅವಳೆ, ನನ್ನ ಸೊಸೆ ಅವಳೆ, ಬೇಡಕಲ್ಲ ನೀವ್ರಿ. ನೀವೇ ಒಪ್ಕೊಂಡು ಮದುವೆ ಮಾಡ್ಕೊಂಡಿದ್ದೀರಿ ಅಂತ ನಂಗೆ ಗೊತ್ತು. ಹೇಳ್ಕೊಟ್ಟಿದ್ದೀರಿ ಹೇಳ್ಕೊಟ್ಟಿದ್ದೀರಿ ಕಣಾಕು, ಏನ್ ನಂಗೇನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ? ನನ್ಗೆ ಗೊತ್ತು ಎಲ್ಲವ.
ಅಯ್ಯಯ್ಯೋ ಅವ್ವ, ಆಯ್ತು, ನಾನೇ ನಿಂತ್ಕೊ ಮದುವೆ ಮಾಡ್ಕೊ ಬಂದೆ. ಅದೇನು ಮಾಡ್ಕೊಂಡು ಹೋಗಿ ಮಾಡ್ಕೋಗು ಹೋಗು. ನಾನು ಹೇಳ್ತಾ ತಾನೆ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಏನಂಗ್ ಬೊಗಳ್ತಾ ಇದ್ದೀನಿ ನೀನು? ಒಂದಾಗೆಲ್ಲ ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ಯಾ? ಸೊರ್ರೆ ಗಿಲ್ಸ್ ಕಳ್ಸ್ಬಿಡ್ತೀನಿ ಮರುವದಿಯಾ. ಓ ಬಂದವಳೆ ಇಲ್ಲಿ ಏನು ಒಸಿಯಾ ಇವತ್ತು ಅತ್ತೆ ಅನ್ಕೊಂಡು ರಾಗ ಹೇಳ್ಕೊ ಬಂದವಳೆ. ಅವತ್ತು ಸತ್ತೋಗಿದ್ಲ ನಿಮ್ಮ ಅತ್ತೆ, ಈಗ ಎದ್ದು ಬಂದ್ಬಿಟ್ಟ ಗುದ್ದದಿಂದ ಅಲ್ವಾ? ಗ್ಯಾರಂಟಿ ಮಾಡಿದೋ ಮಡಗಿದೋ ಅಂತ ಉಣ್ಣೆ ಬೇಕು ಕಣ್ಣೆ ಮಾಡಿದ ಪಾಪವ ತಪ್ಪಿಸ್ಕೊಳಕ್ಕಾದದ್ನೇ. ನನ್ನ ಗಂಡ ಹುಷಾರ್ ತಪ್ಪಿ ಮೂಲೆ ಬಿದ್ದಿದಾಗ ತಕೊಂಡಾಗ ಹಳೆ ಮನೆ ತುರುಕ್ತ ನನ್ನ ಗಂಡನ. ಆ ಚಾಡಿ ಹೇಳ್ಬಿಟ್ಟು ತಿಥಿಗೂ ಇರ್ದಂಗೆ ಹೋದ್ರಿ ಗಣ್ಣುವೆ ಇರ್ತವೆ. ಆ ತಲೆ ಬೋಳ್ಸ್ಕೊಳ್ಳಿಲ್ಲ ನಿನ್ ಗಂಡ. ಅನ್ಬೋಸೋಗು ಚಾಡಿ ಹೇಳಿ ಹೇಳಿ ನೀನೇ ತಂದು ಮಡಿಕೊಂಡೆ ಕೂತಕತೆ. ಜಾಸ್ತಿ ಮಾತ್ಕೆ ತಬೇಡ, ಸೊರೆಗಿಲ್ಸ್ಬಿಟ್ಟು ಮುರುವದಿಯಾ. ಓ ತಿರ್ಗ ಮಾತಾಡ್ತಾಳೆ ಮಾತಾ.
ಕಲಿಸ್ತೀನಿ ಕಲಿಸ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಎಲ್ರಿಗೂ ಸರಿಯಾಗಿ ಪಾಠ ಕಲ್ಸೇ ಕಲಿಸ್ತೀನಿ ನಾನು. ನಮ್ಮ ಅಪ್ಪನ ಗುಟ್ ಮಗ್ಲಾದ್ರೆ.
ಕಲ್ಸೋಗು ಕಲ್ಸೋಗು, ನನ್ಗೇನು ಹೇಳಿಯ ನೀನು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.